ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಐವತ್ತೈದು. ಲೇಖಕರು ಕೈಸರ್ ಜಹಾ. ಈಗಲೇ ಮಗು ಬೇಡ, ಅಬಾರ್ಷನ್ ಮಾಡಿಸು, ಅದು ಬಿಟ್ಟು ಬರೀ ಮಗು ಮಗು ಅಂತ ಹೇಳಬೇಡ ಎಂದು ಹೇಳಿ ಕಾಲ್ ಕಟ್ ಮಾಡುವನು ಚಿರಂತ್. ಇದನ್ನು ಕೇಳಿದ ಎಲ್ಲರಿಗೂ ನಿಜಾಂಶ ಏನೆಂದು ತಿಳಿಯುವುದು. ಕಾವ್ಯ, ಈಗಲಾದರೂ ಎಲ್ಲರೂ ನಂಬುತ್ತೀರಾ ತಾನೆ? ಅವತ್ತು ನಾನು ನನ್ನ ಫ್ರೆಂಡ್ ಜೊತೆ ಊಟಕ್ಕೆ ಹೋಟೆಲ್ಗೆ ಹೋದಾಗ ಅಲ್ಲಿ ಸೀಮಾ ಮತ್ತು ಇವನು ಬಂದಿದ್ದರು. ಮೊದಲೇ ಅಶ್ವಿನಿಯ ಜೊತೆ ಇವನನ್ನು ನೋಡಿದ್ದೆ. ಮೊದಲಿನಿಂದಾನೂ ಈ ಹುಡುಗ ಸರಿಯಿಲ್ಲ ಅಂತ ನನ್ನ ಒಳಮನಸ್ಸು ಹೇಳುತ್ತಾ ಇತ್ತು. ಅವತ್ತು ಸೀಮಾ ಜೊತೆ ನೋಡಿದ ಮೇಲೆ ನನಗೆ ಪಕ್ಕಾ ನಂಬಿಕೆ ಬಂತು ಇವನು ಸರಿಯಿಲ್ಲ ಅಂತ. ಓದಿದ್ದೀಯ, ಬುದ್ಧಿವಂತೆ, ಅಶ್ವಿನಿ ನಿನಗಿಂತ ಚಿಕ್ಕವಳು, ದುಡುಕು ಬುದ್ಧಿ ಇರುತ್ತೆ. ಆದರೆ ನೀನು ಅವಳಿಗಿಂತ ದೊಡ್ಡವಳು, ಎಲ್ಲ ಗೊತ್ತಿದೆ. ಆದರೂ ಈ ರೀತಿ ನಿನ್ನನ್ನು ನೀನು ಅವನಿಗೆ ಅರ್ಪಿಸುವ ಬದಲು ನಿನ್ನ ಬಗ್ಗೆ, ಮನೆ ಮರ್ಯಾದೆ ಬಗ್ಗೆ ಯೋಚನೆ ಮಾಡಬೇಕಿತ್ತು ತಾನೆ ಸೀಮಾ. ನನ್ನ ಮೇಲಿನ ಕೋಪಕ್ಕೆ ನೀನು ಆರ್ಯನ್ ಸರಿಯಿಲ್ಲ, ಇವರೇ ಇದಕ್ಕೆ ಕಾರಣ ಅಂತ ಹೇಳಿದ್ದೀಯಲ್ಲ, ಇದನ್ನೆಲ್ಲ ಕೇಳಿಕೊಂಡು ನಾನು ಸುಮ್ಮನೆ ಇರುತ್ತೇನೆ ಅಂತ ತಿಳಿದಿದ್ದೀಯಾ ಎಂದು ಹೇಳಿ ಜನಾರ್ದನ್ ಅವರ ಕಡೆ ನೋಡಿ, ಈಗ ಏನು ಹೇಳುತ್ತೀರಾ ಎಲ್ಲರೂ ಎಂದು ಕೇಳುವಳು. ಕಾವ್ಯಾಳ ಮಾತುಗಳನ್ನು ಕೇಳುತ್ತಾ ಯಾರೂ ಏನೂ ಹೇಳು ಮಾತನಾಡುವುದಿಲ್ಲ. ಜನಾರ್ದನ್ ರವರು ಆರ್ಯನ್ ಬಳಿ ಕೈ ಮುಗಿಯಲು ಬಂದಾಗ ಸಿಟ್ಟಾದವನು, ಇಬ್ಬರನ್ನು ಚಿಕ್ಕಂದಿನಿಂದ ನೋಡುತ್ತಾ ಇದ್ದೀರಲ್ವ ದೊಡ್ಡಪ್ಪ, ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ, ಇವಳು ಹೇಳುತ್ತಾ ಬಂದಿದ್ದಾಳೆ ಅಂತ ಗೊತ್ತು. ಆದರೂ ದೊಡ್ಡಪ್ಪ ನನ್ನ ಬಗ್ಗೆ ತುಂಬ ತಪ್ಪು ತಿಳಿದಿರಿ. ಒಂದು ವಿಷಯಕ್ಕೆ ನಿಮಗೆ thanks ಹೇಳಲೇಬೇಕು ದೊಡ್ಡಪ್ಪ. ಕಾವ್ಯಾಳ ಜೊತೆ ನನ್ನ ಮದುವೆ ಮಾಡಿಸಿದ್ದಕ್ಕೆ ತುಂಬ thanks ಎಂದು ಹೇಳಿ ಸೀಮಾಳ ಬಳಿ ಹೋದವನು, ಇಂತಹ ನೀಚ ಹೆಣ್ಣು ನೀನು ಅಂತ ನನಗೆ ಗೊತ್ತಿರಲಿಲ್ಲ ಕಣೆ. ಮದುವೆಯಾಗಿ ನಾಲ್ಕು ತಿಂಗಳಾದರೂ ನಾನು ನನ್ನ ಹೆಂಡತಿಯನ್ನೇ ಮುಟ್ಟಿಲ್ಲ. ಕಾವ್ಯ ಗಾಬರಿಯಿಂದ ಆರ್ಯನನ್ನೇ ನೋಡುವಳು. ಹೆಂಡತಿನ ಮುಟ್ಟಿಲ್ಲ ಅಂಥದ್ದರಲ್ಲಿ ನಿನ್ನ ಜೊತೆ ನನಗೆ ಸಂಬಂಧ ಇತ್ತು ಅಂತ ಹೇಳುತ್ತಿದ್ದೀಯಾ? ಛೀ, ಮದುವೆ ಆಗಿರುವ ಹೆಣ್ಣೆ ತಾಳ್ಮೆಯಿಂದ ಇದ್ದಾಳೆ, ನಿನಗೇನು ಆಗಿತ್ತು? ಅತ್ತೆ, ಮರ್ಯಾದೆಯಿಂದ ಇಲ್ಲಿಂದ ಇವಳನ್ನು ಕರೆದುಕೊಂಡು ಹೋಗಿ, ಇಲ್ಲ ಅಂದರೆ ನನ್ನ ಕೈನಿಂದ ಏನಾದರೂ ಒಂದು ಅನಾಹುತ ಆಗಿ ಹೋಗುತ್ತೆ ಎಂದು ಹೇಳುವನು. ಆರ್ಯನ ಮಾತುಗಳನ್ನು ಕೇಳಿ ಮೂಕ ಪ್ರೇಕ್ಷಕರಂತೆ ಇದ್ದ ಶರ್ಮಿಳಾ, ಸರಿತಾ, ಜನಾರ್ದನ್ ಸೀಮಾಳನ್ನು ಅಲ್ಲಿಂದ ಕರೆದುಕೊಂಡು ಹೋಗುವರು.
ಸರಿತಾರವರಿಗೆ ತಲೆಯ ಮೇಲೆ ಆಕಾಶವೇ ಬಿದ್ದಂತೆ ಭಾಸವಾಗಿತ್ತು. ಕಣ್ಣೀರನ್ನು ಸುರಿಸುತ್ತಾ ಮೌನವಾಗಿ ಕಾರಿನಲ್ಲಿ ಬಂದು ಕುಳಿತುಕೊಳ್ಳುವರು. ಅಶ್ವಿನಿಯ ಹಾಗೆ ಸೀಮಾ ಸಹ ಚಿರಂತನ ಪ್ರೀತಿ ಸತ್ಯ ಎಂದು ನಂಬಿದವಳು ತನ್ನ ಸರ್ವಸ್ವವನ್ನೇ ಅವನಿಗೆ ಒಪ್ಪಿಸಿದ್ದಳು. ಅದೂ ಈಗ ಮೋಸ ಎಂದು ತಿಳಿದವಳಿಗೆ ಒಂದೂ ಅರ್ಥವಾಗುವುದಿಲ್ಲ. ಎಡೆಬಿಡದೆ ಕಣ್ಣಿನಿಂದ ನೀರು ಜಾರುವುದು. ಗೊಂಬೆಯ ಹಾಗೆ ಕಾರಿನಲ್ಲಿ ಹೋಗಿ ಕೂರುವಳು. ಇಷ್ಟು ಸಮಯ ತನ್ನ ಪತಿಯ ಪರವಹಿಸಿ ಆದ ತಪ್ಪು ಮಾಡಿಲ್ಲ ಎಂದು ನಿರೂಪಿಸಿದ ಕಾವ್ಯ, ಆರ್ಯನ್ ತಮ್ಮ ರೂಮಿನ ಗುಟ್ಟನ್ನು ಬಿಟ್ಟುಕೊಟ್ಟರು, ಎಲ್ಲರ ಮುಂದೆ ನಮ್ಮ ಸಂಬಂಧದ ಗುಟ್ಟನ್ನು ಹೊರಹಾಕಿದರು ಎಂದು ಸಹಿಸದವಳು ಮೌನವಾಗಿ ರೋದಿಸುತ್ತಾ ತನ್ನ ರೂಮಿಗೆ ಹೋಗಿ ಬಾಗಿಲು ಮುಚ್ಚಿಕೊಳ್ಳುವಳು. ಆಕೆಯ ಮನಸ್ಥಿತಿ ಅರಿತ ಜಾನಕಿ, ಆರ್ಯನ್ ತಮ್ಮ ದಾಂಪತ್ಯ ಜೀವನದ ಬಗ್ಗೆ ಎಲ್ಲರ ಮುಂದೆ ಹೇಳಿದನಲ್ಲ, ಅದಕ್ಕೆ ಆಕೆಗೆ ದುಃಖ ಆಗಿದೆ ಎಂದು ತಿಳಿಯುವರು. ಮದುವೆಯಾಗಿ ಇಷ್ಟು ತಿಂಗಳು ಕಳೆದರೂ ತನ್ನ ಸಂಸಾರದ ಗುಟ್ಟನ್ನು ಕಾವ್ಯ ಯಾರೊಂದಿಗೂ ಹೇಳಿಕೊಂಡಿರಲಿಲ್ಲ. ಈಗ ಆರ್ಯನ್ ತಾನಾಗಿಯೇ ಅದನ್ನು ಬಹಿರಂಗಪಡಿಸಿದಾಗ ಕಾವ್ಯ ಕುಗ್ಗಿ ಹೋಗುವಳು. ಆದರೆ ಆರ್ಯನ್ಗೆ ಆಕೆ ಯಾಕೆ ಹಾಗೆ ಬೇಸರದಿಂದ ಹೋದಳು ಎಂದು ಅರ್ಥವಾಗುವುದಿಲ್ಲ. ಅಶ್ವಿನಿಯ ಕಡೆ ನೋಡಿದಾಗ ಅಶ್ವಿನಿ ತನ್ನ ಅಮ್ಮನ ಕಾಲ ಬಳಿ ಕುಳಿತು, ಅಮ್ಮ ನನ್ನನ್ನು ಕ್ಷಮಿಸಮ್ಮ, ಇನ್ನೆಂದಿಗೂ ಇಂತಹ ತಪ್ಪನ್ನು ಮಾಡಲ್ಲ ಎಂದು ಹೇಳಿದಾಗ ಜಾನಕಿಯವರು ತಮ್ಮ ಮಗಳ ಜೀವನ ಹಾಳಾಗಲಿಲ್ಲ, ಅಶ್ವಿನಿಯ ಜೀವನವನ್ನು ಕಾಪಾಡಿದ ಕಾವ್ಯಾಳಿಗೆ ಎಷ್ಟು ಧನ್ಯವಾದ ತಿಳಿಸಿದರೂ ಕಡಿಮೆಯೇ ಎಂದು ಸಂತಸಪಟ್ಟವರು. ನಿಮಗೆ ತಂದೆ ತಾಯಿ ಒಂದು ಭರವಸೆ ನಂಬಿಕೆಯ ಮೇಲೆ ಸ್ವಾತಂತ್ರ್ಯ ನೀಡಿರುತ್ತಾರೆ. ಆ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕು ಅಶ್ವಿನಿ. ಏನೋ ಕಾವ್ಯ ಇದ್ದಿದ್ದಕ್ಕೆ ಅಂತ ಎಲ್ಲ ಸರಿ ಹೋಯಿತು, ಇಲ್ಲ ಅಂದರೆ ನಿನ್ನ ಅವಸ್ಥೆ ಏನಾಗಬೇಕಿತ್ತು ಎಂದು ಆಕೆಯನ್ನು ಮೇಲಕ್ಕೆ ಏಳಿಸಿದಾಗ ಸಾರಿ ಅಮ್ಮ ಎಂದು ಅಳುತ್ತಾ ಅವರನ್ನು ಅಪ್ಪಿಕೊಳ್ಳುವಳು. ಮನೆಗೆ ಬಂದ ಸರಿತಾರವರು ಅಲ್ಲಿಯೇ ಹಾಲಿನ ಸೋಫಾದ ಮೇಲೆ ಕುಸಿದು ಕುಳಿತವರು ತುಂಬ ಅಳುವರು. ಸೀಮಾ ತಪ್ಪಿತಸ್ಥ ಭಾವನೆಯಲ್ಲಿ ತನ್ನ ಕತ್ತನ್ನು ಬಗ್ಗಿಸಿಕೊಂಡು ಅಲ್ಲಿಯೇ ನಿಂತಿರುವಳು. ಏನೋ ಮಾಡಲು ಹೋಗಿ ಏನೋ ಆಗಿ ಹೋಯಿತಲ್ಲ, ತನ್ನೊಂದಿಗೆ ಮಾಡಿದ ಅನ್ಯಾಯಕ್ಕೆ ಕಾವ್ಯಾಳೊಂದಿಗೆ ಸೇಡು ತೀರಿಸಲು ಹೋಗಿ ಈಗ ನಾನೇ ಇಕ್ಕಟ್ಟಿನಲ್ಲಿ ಸಿಲುಕಿದೆನಲ್ಲ ಎಂದುಕೊಂಡು ನಿಂತಿರುವಳು. ಕಾರು ನಿಲ್ಲಿಸಿ ಬಂದ ಜನಾರ್ದನ್ ರವರ ಕಾಲನ್ನು ಹಿಡಿದುಕೊಂಡ ಸರಿತಾ, ಅಣ್ಣ ನನ್ನನ್ನು ಕ್ಷಮಿಸಿ ಬಿಡಣ್ಣ, ಇವಳು ಇಂತಹ ನೀಚಗೆಟ್ಟ ಕೆಲಸ ಮಾಡುತ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಣ್ಣ.
ಯಾರೂ ಇಲ್ಲದ ನಮ್ಮನ್ನು ಇಷ್ಟು ದಿನ ನೀನು ಸಾಕಿದ್ದಕ್ಕೆ ಇವಳು ಕೊಟ್ಟಿರುವ ಗಿಫ್ಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ. ತನ್ನ ಮಾನ ಕಳೆದುಕೊಂಡಿದ್ದೇ ಅಲ್ಲದೆ ಸುಮ್ಮನೆ ಆರ್ಯನ್ ಮೇಲೆ ತಪ್ಪು ಹೊರೆಸಿ ಜಯದೇವ್ ಅಣ್ಣನ ಮುಂದೆಯೂ ನಾನು ತಲೆ ತಗ್ಗಿಸುವ ಹಾಗೆ ಮಾಡಿಬಿಟ್ಟಳು ಈ ರಾಕ್ಷಸಿ. ಇಂತಹ ದಿನಗಳನ್ನು ನೋಡೋದಿಕ್ಕ ನಾನು ಬದುಕಿರುವುದು? ಮನೆ ಹಾಳಿ ಎಂದು ತಮ್ಮ ಅಣ್ಣನ ಕಾಲನ್ನು ಬಿಟ್ಟು ಸೀಮಾಳಿಗೆ ತಮ್ಮ ಕೈಯಿಂದ ಅವಳ ಭುಜಕ್ಕೆ ರಪ್ ರಪ್ ಎಂದು ಬಾರಿಸುವರು. ಶರ್ಮಿಳಾರವರು ಸರಿತಾ ಬಿಡು ಅವಳನ್ನ ಎಂದು ಬಿಡಿಸುವರು. ಸರಿತಾ ಅವರನ್ನು ಅಪ್ಪಿಕೊಂಡು, ಅತ್ತಿಗೆ ನಾನು ಏನು ಮಾಡಲಿ ಹೇಳಿ ನೀವೇ? ಈ ನೋವನ್ನು ನಾನು ಹೇಗೆ ಸಹಿಸಿಕೊಳ್ಳಲಿ? ಇವಳನ್ನು ಕೆಲಸಕ್ಕೆ ಕಳುಹಿಸಿದ್ದೇ ತಪ್ಪಾಗಿ ಹೋಯಿತಾ ಎಂದು ಅಳುವರು. ಅವರನ್ನು ಸಮಾಧಾನಿಸಿದ ಶರ್ಮಿಳಾ ಜನಾರ್ದನ್ ರವರಿಗೆ ಹೀಗೇನು ಮಾತನಾಡುವುದು ಬೇಡ, ಆಮೇಲೆ ಮಾತನಾಡೋಣ ಎಂದು ಕಣ್ಣಿನಲ್ಲಿ ಹೇಳಿದಾಗ ಜನಾರ್ದನ್ ರವರು ಸರಿ ಎಂದು ಬೇಸರದಿಂದಲೇ ತಮ್ಮ ರೂಮಿಗೆ ಹೋಗುವರು. ಮಾಡದ ತಪ್ಪಿಗಾಗಿ ಆರ್ಯನ್ಗೆ ನಾನು ಕೆನ್ನೆಗೆ ಬಾರಿಸಿದೆ ಎಂದು ಬೇಸರದಿಂದ ಕೊರಗುವರು. ಶರ್ಮಿಳಾ ಸರಿತಾರವರನ್ನು ಸಮಾಧಾನಿಸಿ ಹಾಗೆಯೇ ಸ್ವಲ್ಪ ಮಲಗಿ ಮನಸ್ಸನ್ನು ಹಗುರ ಆಗುತ್ತೆ ಎಂದು ಹೇಳಿ ಅವರನ್ನು ತಮ್ಮ ರೂಮಿಗೆ ಕರೆದುಕೊಂಡು ಹೋಗಿ ಅವರನ್ನು ಮಲಗಿಸಿ ಬಂದು ಸೀಮಾಳನ್ನು ನೋಡಿದರು. ಆರ್ಯನ್ ಮೇಲೆ ಸುಮ್ಮನೆ ಯಾಕೆ ಅಪವಾದ ಮಾಡಿದ್ದು ಸೀಮಾ ನೀನು ಎಂದು ಕೇಳಿದಾಗ, ಚಿರಾಗ್ ಮದುವೆ ಆಗುವುದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ, ಅಷ್ಟರಲ್ಲಿ ನಿಮಗೆಲ್ಲ ಈ ವಿಷಯ ಗೊತ್ತಾಯಿತಲ್ಲ ಅತ್ತೆ, ಅದಕ್ಕೆ ಸ್ವಲ್ಪ ದಿನಕ್ಕಾಗಿ ಆರ್ಯನ್ ಹೆಸರು ಹೇಳಿ ದಿನ ಸಾಗಿಸೋಣ ಅಂತ ಅಂದುಕೊಂಡೆ. ಮತ್ತೆ ಅವತ್ತು ಚಾಂದಿನಿ ಮನೆಯಲ್ಲಿ ಕಾವ್ಯ ನನ್ನ ಮೇಲೆ ಕೈ ಮಾಡಿದ್ದಳು, ಅದಕ್ಕೆ ಅವಳ ಮೇಲೆ ಹೇಗಾದರೂ ಸೇಡು ತೀರಿಸಿಕೊಳ್ಳೋಣ ಅಂತ ಹಾಗೆ ಮಾಡಿದೆ ಅತ್ತೆ ಎಂದು ಬಿಕ್ಕುತ್ತಾ ಅಳುತ್ತಾ ನಿಜವನ್ನೇ ಹೇಳಿದಳು. ಶರ್ಮಿಳಾರವರು ಆಕೆಯ ಕೆನ್ನೆಗೆ ಬಾರಿಸುವರು. ಇಷ್ಟು ವರ್ಷದಲ್ಲಿ ತನ್ನ ಮೇಲೆ ಕೈ ಮಾಡಿರದ ಅತ್ತೆ ಇವತ್ತು ಹೊಡೆದರಲ್ಲ ಎಂದು ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಆಶ್ಚರ್ಯದಿಂದ ನೋಡುವಳು ಸೀಮಾ. ಈಗ ನಾನು ಕೆನ್ನೆಗೆ ಹೊಡೆದನಲ್ಲ, ಹೇಳು ಈಗ ನನ್ನ ಮೇಲೆ ಹೇಗೆ ಪ್ರತೀಕಾರ ತಗೊಳ್ತೀಯ? ಏನೋ ಬೇಡದ ವಿಚಾರನೇ ಮಾತಾಡಿ ಇರ್ತೀಯ, ಅದಕ್ಕೆ ಆ ಹುಡುಗಿ ಹೊಡೆದಿದ್ದಾಳೆ, ಇಲ್ಲ ಅಂದರೆ ಸುಮ್ಮನೆ ಅವಳು ಯಾಕೆ ಹಾಗೆ ಹೊಡೆಯುತ್ತಾಳೆ? ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕಾವ್ಯ ಯಾರೊಂದಿಗೂ ಕೋಪದಿಂದ ಮಾತನಾಡಿಲ್ಲ. ಹಾಗಿರುವಾಗ ನಿನ್ನ ಮೇಲೆ ಕೈ ಮಾಡಿದ್ದಾಳೆ ಎಂದರೆ ನೀನೇ ಏನಾದರೂ ತಪ್ಪು ಮಾತನಾಡಿರಬಹುದಲ್ಲವೇ?
ನಾನು ನಿನ್ನನ್ನು ತಂದೆ ಇಲ್ಲದಿರುವ ಹುಡುಗಿ, ಬೈಯಬಾರದು, ಏನು ಹೇಳಬಾರದು ಅಂತ ಸುಮ್ಮನೆ ಇದ್ದೆ. ಕೋಪದಿಂದ ಬೈದರೆ ನೀನು ಬೇ ನೀನು ಬೇಜಾರು ಮಾಡಿಕೊಳ್ಳುತ್ತಾಳೋ, ಸರಿತಾ ಬೇಜಾರು ಮಾಡಿಕೊಳ್ಳುತ್ತಾಳೋ ಅಂದುಕೊಂಡು ನಿನ್ನನ್ನು ನಾನು ಯಾವ ವಿಷಯಕ್ಕೂ ಒತ್ತಾಯ ಮಾಡುತ್ತಿರಲಿಲ್ಲ. ಆದರೆ ನೀನು ಇಂತಹ ನೀಚ ಕೆಟ್ಟ ಕೆಲಸ ಮಾಡುತ್ತೀಯ ಅಂತ ಅಂದುಕೊಂಡಿರಲಿಲ್ಲ ಸೀಮಾ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಪಾಪ ಸರಿತಾರವರಿಗೆ ನಾವೆಲ್ಲ ಎಷ್ಟು ಹೇಳಿದ್ದೆವು ಗೊತ್ತಾ? ನಿನ್ನದು ಜಾಸ್ತಿ ವಯಸ್ಸೇನೂ ಆಗಿಲ್ಲ ಸರಿತಾ, ಇನ್ನೊಂದು ಮದುವೆ ಆಗು, ಸೀಮಾ ನಮ್ಮ ಬಳಿಯೇ ಇರುತ್ತಾಳೆ ಅಂತ. ಆದರೆ ಅವಳು ನಿನಗಾಗಿ ಮದುವೆ ಸಹ ಆಗದೆ ಸಣ್ಣ ವಯಸ್ಸಿನಲ್ಲಿಯೇ ವಿಧವೆ ಪಟ್ಟ ಕಟ್ಟಿಕೊಂಡು ನಿನ್ನ ಪಾಲನೆ ಪೋಷಣೆ ಮಾಡಿಕೊಂಡು ಅವಳ ಇಡೀ ಜೀವನ ನಿನಗಾಗಿಯೇ ತ್ಯಜಿಸಿದಳು. ಆದರೆ ನೀನು ಅವಳಿಗಾಗಿ ಏನು ನೀಡಿದೆ? ಬರೀ ಕಣ್ಣೀರು. ಇವತ್ತಿನಿಂದ ಈ ಮನೆಯಿಂದ ಹೊರಗಡೆ ಕಾಲು ಇಟ್ಟರೆ ನೋಡು ನಿನ್ನನ್ನು ಏನು ಮಾಡುತ್ತೀನಿ ಅಂತ ಎಂದು ಹೇಳುತ್ತಾ ಬೆರಳು ತೋರಿಸಿ ಹೇಳಿದವರು ಅಲ್ಲಿಂದ ತಮ್ಮ ರೂಮಿಗೆ ಹೋಗುವರು. ಸೀಮಾ ತಾನು ಮಡಿ ಮಾಡಿರುವುದು ಬಹುದೊಡ್ಡ ತಪ್ಪು. ಅವನ ಸುಳ್ಳು ಪ್ರೀತಿಯನ್ನು ನಿಜ ಎಂದು ನಂಬಿ ಈಗ ಎಲ್ಲವನ್ನೂ ಕಳೆದುಕೊಂಡೆ ಎಂದು ಅಳುತ್ತಾ ರೂಮಿಗೆ ಹೋಗಿ ತನ್ನ ತಾಯಿ ಮಲಗಿದ್ದನ್ನು ನೋಡಿದವಳು ತನ್ನ ಬಾಯಿ ಮುಚ್ಚಿಕೊಂಡು ಅಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಿಜಕ್ಕೂ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.